ಕೃಷ್ಣನ ಚಿಕ್ಕ ಸುಂದರ ಕಥೆ. ಒಮ್ಮೆ ಬಾಲಕೃಷ್ಣ ಅವರ ತಾಯಿಯಾದ ಯಶೋದೆಯ ಜೊತೆ ಆಡುವುದರಲ್ಲಿ ತಲ್ಲೀನನಾಗಿದ್ದ. ಕೃಷ್ಣನ ಆಟ ಕೋಲಾಟಕ್ಕೆ ಯಾವುದೇ ಮಿತಿಯಿರಲಿಲ್ಲ. ಒಮ್ಮೆ ಆತ ತೋಟದಲ್ಲಿ ಆಟವಾಡುತ್ತಿದ್ದಾಗ ಹಣ್ಣುಗಳು ತುಂಬಿದ ಮರವನ್ನ ನೋಡಿದ. ಕೃಷ್ಣನು ಹಣ್ಣು ತಿನ್ನಲು ಅಷ್ಟೇ ಆಸೆಪಟ್ಟ. ಆದರೆ ಮರದ ಎತ್ತರ ತುಂಬ ಜಾಸ್ತಿ ಆಯಿತು. ಅವನು ತಾಯಿಯ ಬಳಿ ಓಡಿ ಹೋಗಿ, "ಅಮ್ಮ, ಆ ಹಣ್ಣನ್ನು ನನಗೆ ತಂದು ಕೊಡು" ಎಂದನು. ಯಶೋದೆ, "ಕೃಷ್ಣ, ನೀನೇ ಏನಾದರೂ ಉಪಾಯ ಮಾಡಿ ಹಣ್ಣನ್ನು ತಿನ್ನು" ಎಂದಳು. ಆಗ ಕೃಷ್ಣನು ಒಮ್ಮೆ ಹಾಸಿ ಹಾಕಿ ತನ್ನ ಪುಟ್ಟ ಕೈಗಳನ್ನು ಜೋಡಿಸಿ, "ಗೋಕುಲದ ಸಕಲ ಹಣ್ಣಂದಿರೇ, ನಾನು ನಿಮ್ಮ ಅಣ್ಣ ಕೃಷ್ಣ. ಈ ಮರದ ಹಣ್ಣುಗಳನ್ನು ನನಗೇ ಕೊಡಿ" ಎಂದು ಪ್ರಾರ್ಥಿಸಿದ. ಆಶ್ಚರ್ಯ! ಗಾಳಿ ನಿಧಾನವಾಗಿ ಬೀಸಿತು. ಮರದ ಎಲೆಗಳು ಸದ್ದು ಮಾಡತೊಡಗಿದವು. ಕೃಷ್ಣ ಕುಣಿದು ಕುಪ್ಪಳಿಸಿದನು. ಹಣ್ಣನ್ನು ತಿನ್ನಲು ಕುಳಿತುಕೊಂಡನು. ಯಶೋದೆ ಇದನ್ನು ನೋಡಿ, ನನ್ನ ಕೃಷ್ಣನ ಲೀಲೆಗೆ ಅಂತ್ಯವೇ ಇಲ್ಲ ಎಂದು ಪ್ರೀತಿಯಿಂದ ಅಪ್ಪಿಕೊಂಡಳು. ಈಗಲೂ ಕೂಡ ಕೃಷ್ಣನ ಪ್ರಾರ್ಥನೆಯ ಶಕ್ತಿ ಇಡೀ ಜಗತ್ತನ್ನು ಉಜ್ವಲಗೊಳಿಸುತ್ತದೆ.